ನಮಸ್ಕಾರ, ನಮ್ಮ ಚಾನೆಲ್ನ ವೀಕ್ಷಕರಿಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಂದ್ರೆ, ಸಾಮಾನ್ಯ ವಿಚಾರ ಇದ್ದೇ ಇರುತ್ತೆ ಕೃಷಿ ಬಗ್ಗೆ, ಮತ್ತಿನ್ನೇನು ಇರುತ್ತೆ ನಮ್ಮ ಚಾನಲ್ ಅಲ್ಲಿ. ಇವತ್ತು ಲಾಸ್ಟ್ ಇಯರ್ ಏನ್ ಮಾಡಿದ್ವಿ ಅಂದ್ರೆ, ನೆಟಾಫಿಮ್ ಸ್ಪ್ರಿಂಕ್ಲರ್ ಒಂದು ಎಕರೆಗೆ ಯಾವ್ದು ರೀತಿ ಇನ್ಸ್ಟಾಲ್ ಮಾಡಬೇಕು, ಅದರಿಂದ ಉಪಯೋಗ ಏನು ಮತ್ತೆ ಖರ್ಚು ಎಷ್ಟು ಬರುತ್ತೆ, ಎಲ್ಲ ಮಾಹಿತಿಗಳು ಒಳಗೊಂಡಿರುತ್ತೆ. ಇವತ್ತು ನೀವು ನೋಡೋ ಹಾಗೆ jain sprinkler. ಇದು jain sprinkler ವಿಶೇಷ ಏನಂದ್ರೆ ತರ್ಟಿ ಫೀಟ್ಗೆ ಸ್ಪ್ರೇ ಮಾಡ್ತಕ್ಕಂಥದ್ದು ಸ್ಪ್ರಿಂಕ್ಲರ್. ಒಂದ್ ಸ್ಪ್ರಿಂಕ್ಲರ್ ಬಗ್ಗೆ ತರ್ಟಿ ಫೀಟ್ ಸ್ಪ್ರೇ ಮಾಡುತ್ತೆ. ಇದರ ಉಪಯೋಗ ಏನು, ಇನ್ಸ್ಟಾಲ್ ಏನು, ಖರ್ಚು ಎಷ್ಟು ಬರುತ್ತೆ, ಮತ್ತೆ ನಾವು ರೋಸ್ಗೆ ಇನ್ಸ್ಟಾಲ್ ಮಾಡೋದ್ರ ಕಾರಣ ಏನು, ಇದರಿಂದ ಇರ್ತಕ್ಕಂಥ ಉದ್ದೇಶ ಏನು, ಮತ್ತೆ ಇದು ಯಾವ್ಯಾವ ಬೆಳೆಗಳಿಗೆ ಇನ್ಸ್ಟಾಲ್ ಮಾಡ್ಬೋದು, ಎಲ್ಲ ಮಾಹಿತಿಗಳು ನಿಮ್ಗೋಸ್ಕರ ತಗೊಂಬರ್ತಾ ಇದ್ದೀನಿ. ಇದು ಕಂಪ್ಲೀಟ್ ಆಗಿ ಮಾ ಇನ್ಫಾರ್ಮೇಶನ್ ಇರುತ್ತೆ. ಯಾಕೆಂದ್ರೆ ಒಂದು ಇನ್ಫಾರ್ಮೇಶನ್ ಒಂದು ಇದನ್ನು ಇನ್ಸ್ಟಾಲ್ ಮಾಡ್ಬೇಕಾದ್ರೆ ಪ್ರಾರಂಭದಿಂದ ಯಾವ ರೀತಿ ಇನ್ಸ್ಟಾಲ್ ಮಾಡಬೇಕು ಮತ್ತು ಖರ್ಚು ಎಷ್ಟು ಬರುತ್ತೆ, ಯಾವ ರೀತಿನ ನಾವು ಅಂದ್ರೆ ಪ್ರಾಡಕ್ಟ್ನ ಇನ್ಸ್ಟಾಲ್ ಮಾಡೋದಕ್ಕೆ ಉಪಯೋಗಿಸ್ಕೊಂಡಿದ್ದೀವಿ, ಎಲ್ಲ ಮಾಹಿತಿಗಳು ಈ ವಿಡಿಯೋದಲ್ಲಿ ಇರುತ್ತೆ. ಈ ಎಲ್ಲ ಮಾಹಿತಿಗಳು ನಿಮ್ಗೆ ಬೇಕಂದ್ರೆ ವಿಡಿಯೋ ಕೊನೆವರೆಗೂ ನೋಡಿ, ಅರ್ಥ ಆಗುತ್ತೆ ನೀವು ಯಾವ ರೀತಿ ಇನ್ಸ್ಟಾಲ್ ಮಾಡ್ಕೋಬೇಕು ಅಂತ. ಈಗ ಪ್ರಾರಂಭದಿಂದ ಹೋಗೋಣ. ನೋಡಿ, ಇಲ್ಲಿ ಆ, ಯಾವ ರೀತಿ ಇನ್ಸ್ಟಾಲ್ ಮಾಡ್ಕೋಬೇಕಂದ್ರೆ ಇದರಲ್ಲಿ ಎರಡು ಟೈಪ್ ಸ್ಪ್ರಿಂಕ್ಲರ್ಸ್ ಬರುತ್ತೆ. ನಾವು ಎಡ್ಜ್ಗಳಲ್ಲಿ ಬಾರ್ಡರ್ಗಳಲ್ಲಿ ಹಾಕ್ತಕ್ಕಂಥ ಸ್ಪ್ರಿಂಕ್ಲರ್ ಇದು ಹಾಫ್ ರೌಂಡ್ ಅಂತ. ನೋಡಿ, ಇಲ್ಲಿ ನೋಡ್ಬೋದು ಈ ಕಡೆ ನೀವು ಹಾಫ್ ರೌಂಡ್ ಸ್ಪ್ರಿಂಕ್ಲರ್ ಅಂದ್ರೆ ಕಾರಣ ಏನಂದ್ರೆ ಒಳಗಡೆಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಅಂದ್ರೆ ಫುಲ್ ರೌಂಡ್ ಸ್ಪ್ರೇ ಮಾಡ್ತಕ್ಕಂಥದ್ದು. ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಇಲ್ಲಿ ಹಾಫ್ ರೌಂಡ್ ಸ್ಪ್ರಿಂಕ್ಲರ್ನ ಹೊರಗಡೆ ಹಾಕೊಂಡಿದ್ದೀವಿ. ನೋಡಿ, ಇಲ್ಲಿ ನೋಡ್ಬೋದು, ಈ ಕಡೆ ಒಂದು ನೋಡಿ, ಈ ಕಡೆ ಒಂದು ಲಾಕ್ ಇದೆ ಮತ್ತು ಈ ಕಡೆ ಒಂದು ಲಾಕ್ ಇದೆ. ನಾವು ಬಾರ್ಡರ್ಗಳಲ್ಲಿ ಎಡ್ಜ್ಗಳಲ್ಲಿ ನೋಡಿ ಈ ಕಡೆ ಗಮನಿಸಬಹುದು. ಇಲ್ಲಿ ನಮ್ಮ ರೋಸ್ ಗಿಡ ಈ ಕಡೆ ಬಾರ್ಡರ್ ಲಾಸ್ಟ್ ಇದೆ ಅಲ್ವಾ, ಇಲ್ಲಿಂದ ಹೊರಗಡೆ ದಾರಿ ಕಡೆ ಆ, ನೀರು ಸ್ಪ್ರೇ ಆಗ್ಬಾರ್ದು ಅನ್ನೋ ರೀತಿನಲ್ಲಿ ಇಲ್ಲಿ ಲಾಕ್ ಮಾಡಿದ್ವಿ. ನೋಡ್ಕೊಂಡು ಯಾವ ರೀತಿ ಬೇಕು ಅಂತ ಆ, ನೋಡಿ ಲಾಕ್ ಇರುತ್ತೆ. ಇದನ್ನ ಈ ಲಾಕ್ನ ಈ ಕಡೆ ನಮ್ಗೆ ಯಾವ ರೀತಿ ಬೇಕು ಸೆಟ್ ಮಾಡಬೇಕು, ಮತ್ತೆ ಈ ಕಡೆ ಲೆಫ್ಟ್ಗೆ ರೈಟ್ಗೆ ಸೆಟ್ ಮಾಡಬೇಕು. ಈ ರೀತಿ ಸಹ ನೋಡಿ, ಲಾಕ್ ಯಾವ ಕಡೆ ಮಾಡಿರ್ತೀವೋ ಲಾಕ್ ಯಾವ ಕಡೆ ಮಾಡ್ತೀವಿ ನೋಡಿ, ಅಲ್ಲಿ ನೀವು ಗಮನಿಸ್ಬೋದು, ಲಾಕ್ ಅಲ್ಲಿಗೆಲ್ಲ ಸ್ಟಾಪ್ ಆಗುತ್ತೆ. ಮತ್ತೆ ಈ ಕಡೆ ಕಂಟಿನ್ಯೂ ಆಗುತ್ತೆ. ನೋಡಿ, ಅಲ್ಲಿ ನಾವು ತರ್ಟಿ ಫೀಟ್ ಅಲ್ಲಿ ಮಾಡಿರ್ತಕ್ಕಂಥ ಸ್ಪ್ರಿಂಕ್ಲರ್ದು ಇಲ್ಲಿ ಲಾಸ್ಟ್ಗೆ ಬಂದು ಸ್ಪ್ರೇ ಆಗ್ತಾ ಇದೆ. ನೀವು ಗಮನಿಸ್ಬೋದು, ಇಲ್ಲಿಗೆ ಬಂದು ಬೀಳ್ತಾ ಇದೆ ಕ್ಯಾಮ್ರಾಗೆ. ಆ ಕಡೆ ನೋಡ್ಬೋದು, ತರ್ಟಿ ಫೀಟ್ ಅಲ್ಲಿ ಮಾಡಿರ್ತಕ್ಕಂಥ ಸ್ಪ್ರಿಂಕ್ಲರ್ದು ಆ ನೀರು ಏನಿದೆ ಅದು ಸ್ಪ್ರೇ ಆಗೋದು ನೋಡಿ ಇಲ್ಲಿಗೆ ಈಗ ಇಲ್ಲಿಂದ ಎಕ್ಸಾಕ್ಟ್ ಈ ಸ್ಪ್ರಿಂಕ್ಲರ್ ಇಂದ ಆ ಸ್ಪ್ರಿಂಕ್ಲರ್ಗೆ ತರ್ಟಿ ಫೀಟ್ ಡಿಫ್ರೆನ್ಸ್ ತಗೊಂಡಿದ್ದೀವಿ. ಸಾಲಿಂದ ಸಾಲಿಗೆನು ತರ್ಟಿ ಫೀಟ್ ಇದೆ, ಮತ್ತೆ ಆ ಕಡೆ ಲೈನ್ ಸ್ಪ್ರಿಂಕ್ಲರ್ ಟು ಸ್ಪ್ರಿಂಕ್ಲರ್ನು ತರ್ಟಿ ಫೀಟ್ ಇದೆ, ಈ ಕಡೆನೂ ತರ್ಟಿ ಫೀಟ್ ಇದೆ. ನೋಡಿ, ಈಗ ಅಲ್ಲೇ ನೀವು ಸ್ವಲ್ಪ ಒಂಚೂರು ಗಮನಿಸ್ಬೋದು, ಒಂದು ಸೆಕೆಂಡ್ ಗಮನಿಸಿದ್ರೆ ಗೊತ್ತಾಗುತ್ತೆ. ಆ, ನೋಡಿ, ಈಗ ಅಲ್ಲಿ ಸ್ಪ್ರೇ ಆಗ್ತಾ ಇದೆಯಲ್ಲ, ಆ ಸ್ಪ್ರಿಂಕ್ಲರ್ ಬಂದು ಇಲ್ಲಿ ಬೀಳುತ್ತೆ.
ಈ ರೀತಿ ಮಾಡ್ತಾರೆ ನೋಡಿ. ಎರಡು ಕಡೆ ಸ್ಪ್ರಿಂಕ್ಲರ್ ಆಗೋದ್ರಿಂದ ಇದು ಅನುಕೂಲ ಏನಂದ್ರೆ, ಈ ಇದರಲ್ಲಿ ಗ್ರೀನ್ ಕಲರ್ ಬರ್ತದೆಯಲ್ಲ, ಅದರಲ್ಲಿ ಸ್ವಲ್ಪ ಡಿಸ್ಟೆನ್ಸ್ ಕಡಿಮೆ ಇರುತ್ತೆ. ಮತ್ತೆ ಪಿಂಕ್ ಕಲರ್ ಬರ್ತಾರೆ, ಅದರಲ್ಲಿ ತರ್ಟಿ ಫೀಟ್ ಹೋಗುತ್ತೆ. ಕಲರ್ ಇದರಲ್ಲಿ ಅಂದ್ರೆ ಯೆಲ್ಲೋ ಕಲರ್ ಕಾಣಿಸ್ತಾರೆ, ಅದರಲ್ಲಿ ನಮಗೆ ಅದರಲ್ಲಿ ಅರ್ಧ ಹೋಗುತ್ತೆ, ಅಂದ್ರೆ ಫಿಫ್ಟೀನ್ ಫೀಟ್. ಇದರಲ್ಲಿ ಹತ್ರ ಸ್ಪ್ರೇ ಮಾಡುತ್ತೆ, ಮತ್ತೆ ಅದರಲ್ಲಿ ನಮಗೆ ತರ್ಟಿ ಫೀಟ್ ಸ್ಪ್ರೇ ಮಾಡುತ್ತೆ. ಅದನ್ನ ನೀವು ಗಮನಿಸೋದು full round three sixty degree ಅಂತಾರಲ್ವ, ಆ ರೀತಿ ರೀತಿ ಇದು ಮಾಡಬೇಕು, ಪೈಪ್ ಲೈನ್ ಮಾಡಬೇಕು. ಮತ್ತೆ ಇದಕ್ಕೆ ಯಾವ ರೀತಿ ಮೆಟೀರಿಯಲ್ ಅಂದ್ರೆ ಲ್ಯಾಟ್ರಲ್ ಪ್ಲೇನ್ ಲ್ಯಾಟ್ರಲ್ ಹಾಕಬೇಕು, ಈ ಎಲ್ಲ ಮಾಹಿತಿಗಳನ್ನ ತಿಳ್ಕೊಳ್ಳೋಣ. ಇವಾಗ ಆ ಕಡೆ ನೀರು ಸ್ಪ್ರೇ ಆಗ್ತಾ ಇದೆ, ಆ ಕಡೆ ಹೋಗೋದಕ್ಕಾಗೋದಿಲ್ಲ. ಇಲ್ಲಿ ಈ ಕಡೆ ಇನ್ನೊಂದು ಸರ್ಕ್ಯೂಟ್ ಅಲ್ಲಿ ಮಾಡ್ಕೊಂಡಿದ್ವಲ್ವಾ ನೋಡಿ, ಇದರಲ್ಲಿ ಇನ್ನೊಂದು ಸರ್ಕ್ಯೂಟ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ವಾಲ್ವ್ಗಳೆಲ್ಲ ನೋಡ್ಬೋದು. ಇಲ್ಲಿ ಸೈಡಲ್ಲಿ ನಿಮಗೆ ಲೆಫ್ಟ್ ಸೈಡಲ್ಲಿ ವಿಡಿಯೋ ಹಾಕಿರ್ತೀನಿ, ಪ್ಲೇ ಆಗ್ತಾ ಇರುತ್ತೆ ಯಾವ ರೀತಿ ಫಿಟ್ಟಿಂಗ್ ಹಾಕೋಬೇಕು ಅಂತ. ಎರಡು ಸರ್ಕ್ಯೂಟ್ ಮಾಡ್ಕೊಂಡಿದ್ದೀವಿ. ಕಾರಣ ಏನಂದ್ರೆ ಒಂದು ಲೈನಲ್ಲಿ ಐದು ಸ್ಪ್ರಿಂಕ್ಲರ್, ಐದರಿಂದ ನಾವು ಆರು ಸ್ಪ್ರಿಂಕ್ಲರ್ ಹಾಕಿದ್ದೀವಿ ಒಂದು ಲೈನ್ಗೆ. ನೋಡ್ಬೋದು ಈ ರೀತಿ ಒಂದು ಲ್ಯಾಟ್ರಲ್ಗೆ ಆರು ಸ್ಪ್ರಿಂಕ್ಲರ್ ನೋಡಿ. ಈ ರೀತಿ ಒಂದು ನೀವು ಗಮನಿಸ್ಬೋದು. ಒಂದು ಸುಮಾರು ಜನ ಕೇಳ್ತಾರೆ ಒಂದು ಲೈನಲ್ಲಿ ಎಷ್ಟು ಸ್ಪ್ರಿಂಕ್ಲರ್ ಮಾಡ್ಬೋದು ಅಂತೇಳಿ. ಆರು ಸ್ಪ್ರಿಂಕ್ಲರ್ ಹಾಕಿದ್ದೀವಿ. ಮತ್ತೆ ಇದರಲ್ಲಿ ಮ್ಯಾಕ್ಸಿಮಮ್ ಎಷ್ಟು ಅಂದ್ರೆ ಸೆವೆನ್ ಟು ಏಯ್ಟ್, ಒಂದು ಲೈನ್ಗೆ ಎಂಟು ಸ್ಪ್ರಿಂಕ್ಲರ್ ಹಾಕ್ಬೋದು. ಮತ್ತೆ thirty feet distance maximum eight, ಅದ್ರ ಮೇಲ್ಗಡೆ ಆಗೋದಿಲ್ಲ. ನಾವು ಆರು ಫೀಟ್ಗೆ ಅಂದ್ರೆ ಸಾರಿ ಆರು ಪೀಸ್ಗೆ ಒಂದು ಲೈನ್ ಮಾಡ್ಕೊಂಡಿದ್ದೀವಿ. ನೀವು ಸೆವೆನ್ ಟು ಏಯ್ಟ್ ಮಾಡ್ಕೊಳ್ಳಿ. ಮತ್ತೆ ತುಂಬಾ ಇನ್ನೂ ಲೆಂತ್ ಇದ್ರೆ ಅದಕ್ಕೆ ನೀವು ಸರ್ಕ್ಯೂಟ್ ಮಾಡ್ಕೊಳ್ಳಿ. ಈಗ ನಾವು ಮಿಡ್ಲಲ್ಲಿ ಎರಡು ಸರ್ಕ್ಯೂಟ್ ಮಾಡ್ಕೊಂಡಿದ್ದೀವಿ. ಎರಡು ಸರ್ಕ್ಯೂಟ್ ಅಂದ್ರೆ ಎರಡು ಪೈಪ್ ಲೈನ್ ಅಂತಲ್ಲ, ಒಂದೇ ಪೈಪ್ ಲೈನ್ ಇಲ್ಲಿ ಗಮನಿಸ್ಬೋದು. ಈ ಕಡೆನಿಂದ ಇದು ಈ ಕಡೆಯಿಂದ ಒಂದೇ ಪೈಪ್ ಲೈನ್ ಮಾಡಿರೋದು. ಮತ್ತೆ ಇಲ್ಲಿ ನಾವು ಡೆಲಿವರಿ ತಗೊಂಡಿದೀವಲ್ಲ, ತರ್ಟಿ ಫೀಟ್ಗೆ ಒಂದು ಡೆಲಿವರಿ ತಗೊಂಡಿದ್ದೀವಿ ಇಲ್ಲಿ. ಇದರಿಂದ ಸ್ಟ್ರೈಟ್ ತ್ರೀ ವೇ ಒಂದು ಕಟ್ಟಿ ಹಾಕೊಂಡು ಮತ್ತೆ ಅಲ್ಲಿಗೆ ಒಂದು ಕನೆಕ್ಟ್ ತಗೊಂಡಿವಿ. ಅದೇ ಸಪ್ರೇಟ್ ಪೈಪ್ ಲೈನ್ಗೆ ಎಕ್ಸ್ಟ್ರಾ ಪಿ ವಿ ಸಿ ಬೇಕಾಗಿಲ್ಲ ಅಂತೇಳಿ ಈ ರೀತಿ ಇಲ್ಲೇನೆ ನಾವು ತ್ರೀ ವೇ ಟೀ ತಗೊಂಡು ಇಲ್ಲಿ ಈ ಕಡೆ ಪೈಪ್ ಲೈನ್ ನೋಡಿರ್ಬೋದಲ್ವಾ, ಇಲ್ಲೇನೆ ಒಂದು ಟೀ ಹಾಕೊಂಡು ಈ ಕಡೆಗೆ ತಗೊಂಡು ಅಲ್ಲಿ ನಾಲ್ಕು ಕಡೆದು ಒಂದು ಪಿ ವಿ ಸಿ ಪೀಸ್ ಹಾಕೊಂಡು ಮತ್ತೆ ಅಲ್ಲಿಗೆ ಕನೆಕ್ಟ್ ತಗೊಂಡಿದ್ದೀವಿ. ಇದರಿಂದ ಏನಾಗುತ್ತೆ ಅಂದ್ರೆ P V C cost, P V C pipe extra pipe line ಒಂದು ಉಳಿಸ್ಬೋದು. ಅದು P V C pipe line ನಾವು ಯೂಸ್ ಮಾಡಿರೋದು ಯಾವ ಸೈಜ್ ಅಪ್ಪ ಅಂದ್ರೆ ಒನ್ ಒಂದೂವರೆ ಇಂಚು ಪೈಪು ಯೂಸ್ ಮಾಡಿದ್ದೀವಿ. ಮತ್ತೆ ಇದು ಲ್ಯಾಟ್ರಲ್ ಪ್ಲೈನ್ ಲ್ಯಾಟ್ರಲ್, ಇದಕ್ಕೆ ಯೂಸ್ ಮಾಡಿರ್ತಕ್ಕಂಥ ಪ್ಲೈನ್ ಲ್ಯಾಟ್ರಲ್ ಬಂದು ಎಲ್ಲ ಜೈನ್ದೆ ಮೆಟೀರಿಯಲ್ ಎಲ್ಲ ಗಮನಿಸ್ಬೋದು ಇಲ್ಲಿ ಇರ್ತಕ್ಕಂಥದ್ದು. ಮತ್ತೆ ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಸೆಟ್ಟಿಂಗ್ ಎಲ್ಲ ಫಿಟ್ಟಿಂಗ್ ಯಾವ ಥರ ಇದೆ ಅಂತ ನೋಡ್ಬೋದು. ಎಲ್ಲ ಸೆಟ್ ಸಮೇತ ನೀವು ಅಲ್ಲಿ ತಗೋಬೇಕಾಗುತ್ತೆ. ಒಂದು ಪ್ರತಿಯೊಂದು ವಾಲುಗೂ ಪೈಪ್ ಲೈನ್ಗೂ ಒಂದು ವಾಲು ಇರುತ್ತೆ. ಮತ್ತೆ ಇದು ತರ್ಟಿ ಡಿ. ಇನ್ನು ಖರ್ಚಿನ ಲೆಕ್ಕಾಚಾರದ ಖರ್ಚಿನ ಲೆಕ್ಕಾಚಾರದ ಹೇಳಬೇಕಾದ್ರೆ ಪಿ ವಿ ಸಿ ಪೈಪ್ ಒಂದು ನಮಗೆ ಒಂದು ಎಕರೆನಲ್ಲಿ ಒಂದು ಸರ್ಕ್ಯೂಟ್ ಮಾಡ್ಕೊಳ್ಳೋದಕ್ಕೆ ಈಗ ಒಂದು ಲೈನ್ ನೋಡಿದ್ವಲ್ಲ, ಇದು ಒಂದು ಲೈನ್ಗೆ ಆರು ಲೆಂತ್ ಇಪ್ಪತ್ತಡಿದು ಆರು ಪೀಸ್ ಬಿದ್ದಿದೆ. ಮತ್ತೆ ಈ ಕಡೆ ಆರು ನಾಲ್ಕು ಮೂರು ಮೂರು ಅಡಿಗೆ ಒಂದು ಪೀಸು ಆ ಕಡೆ ಡೈವರ್ಟ್ ತಗೊಂಡಿದ್ದಕ್ಕೆ ಅದಕ್ಕೆ ಒಂದು ಎರಡು ಲೆಂತ್ ಎಕ್ಸ್ಟ್ರಾ ಆಗಿದೆ. ಎಲ್ಲ ಒಂದು ಎಂಟು ಪಿ ವಿ ಸಿ ಪೈಪ್ ಆಗಿದೆ. ಮತ್ತೆ ನಾನ್ನೂರ ಐವತ್ತು ಮೀಟ್ರ್ ನಮಗೆ ಪ್ಲೈನ್ ಲ್ಯಾಟ್ರಲ್ ಸಾಕಾಗಿದೆ. ಅಂದರೆ ಒಂದು ಎಕರೆಗೆ ಒಂದು ಎಕರೆ ಐದು ಗುಂಟೆ ಹತ್ತು ಗುಂಟೆ ಬರುತ್ತೆ, ನಾನ್ನೂರ ಐವತ್ತು ಮೀಟ್ರ್ ಬರುತ್ತೆ. ನಿಮ್ಗೆ ಗೊತ್ತಿರ್ಬೋದು ತರ್ಟಿ ಟು ತರ್ಟಿ ಡಿಗ್ರಿಯಿಂದ ಸರ್ ತರ್ಟಿ ಫೀಟಿಂದ ಹೊರಗಡೆ ನಿಂತ್ಕೊಂಡ್ರೆ ಅಲ್ಲಿಗೂ ಸ್ಪ್ರೇ ಆಗ್ತಾನೆ ಇರುತ್ತೆ.
ಇನ್ನು ಲ್ಯಾಟ್ರಲ್ ಬೇಕಾದರೆ ಅದೇ ಲ್ಯಾಟ್ರಲ್ ಪ್ರಕಾರ ನಾನ್ನೂರೈವತ್ತು ಮೀಟ್ರ್ ಲ್ಯಾಟ್ರಲ್ ಯೂಸ್ ಮಾಡಿದ್ದೀವಿ. ಮತ್ತು ಎಂಟು P V C pipe use ಮಾಡಿದ್ದೀವಿ. ಇದರಲ್ಲಿ ಎಡ್ಜ್ಗಳಲ್ಲಿ ಈಗ ಹಾಫ್ ಹಾಫ್ ರೌಂಡ್ ಸ್ಪ್ರಿಂಕ್ಲರ್ ಅಂತ ಬರುತ್ತಲ್ವ, ಅದು ಇಪ್ಪತ್ತು ಸ್ಪ್ರಿಂಕ್ಲರ್ನ ಇಪ್ಪತ್ತು ಸ್ಪ್ರಿಂಕ್ಲರ್ ಹಾಕ್ಕೊಂಡಿದ್ದೀವಿ ಮತ್ತು ನಲ್ವತ್ತು ಸ್ಪ್ರಿಂಕ್ಲರ್ ಫುಲ್ ರೌಂಡ್ ಹಾಕ್ಕೊಂಡಿದ್ದೀವಿ. ನೋಡ್ಬೋದು, ಎಲ್ಲ ಫುಲ್ಲು ಒಂದು ಎಕರೆ ರೋಸ್ಗೆಲ್ಲನೂ ಕವರ್ ಮಾಡಿದ್ದೆ ಅಷ್ಟು. ನಾವು forty full round, twenty piece half round, ಇದು ಸಾಕಾಗುತ್ತೆ. ಮತ್ತು ಎಷ್ಟು ಪ್ರೆಷರ್ ಓಡುತ್ತೆ ಮೇನ್ ಇದರಲ್ಲಿ ಎಷ್ಟು ಪ್ರೆಷರ್ ಬೇಕಾಗುತ್ತೆ ಅಂದರೆ, ಇದು ಕೃಷಿ ಹೊಂಡದಿಂದ ಹಾಕ್ಕೊಂಡಿರ್ತಕ್ಕಂಥದ್ದು ಸ್ಪ್ರಿಂಕ್ಲರು. ಕೃಷಿ ಹೊಂಡದಲ್ಲಿ ಮೋಟ್ರು ನಮಗೆ ನಾಲ್ಕು ಎಚ್ ಪಿ, ನಾಲ್ಕರಿಂದ ಐದು ಎಚ್ ಪಿ ಮೋಟ್ರ್ ಅನ್ಕೋತೀನಿ ಕೃಷಿ ಹೊಂಡದಲ್ಲಿರೋದು. ಇದರಲ್ಲಿ ಒಂದೇ ಸಲ ನಮಗೆ ಮೂವತ್ತು ಸ್ಪ್ರಿಂಕ್ಲರ್ ಸ್ಪ್ರೇ ಆಗ್ತಾಯಿದೆ. ನಾವು ಬೋರ್ವೆಲಲ್ಲಿ ಇಪ್ಪತ್ತು ಎಚ್ ಪಿ ಮತ್ತು ನಲ್ವತ್ತು ಸ್ಟೇಜ್ ಮೋಟ್ರ್ ಅಂತ ಹೇಳ್ತೀವಲ್ಲ, ಸಬ್ಮರ್ಸಿಬಲ್ ಪಂಪು, ಅದನ್ನು ಹಾಕ್ಕೊಂಡ್ರೆ ನಮಗೆ ನಲ್ವತ್ತರಿಂದ ಐವತ್ತು ಸ್ಪ್ರಿಂಕ್ಲರ್ ತೋಟ ಎಲ್ಲ ಒಂದೇ ಸಲ ಸ್ಪ್ರೇ ಆಗುತ್ತೆ ಅನ್ನೋ ಉದ್ದೇಶ ಇದೆ. ಅಂದರೆ ಅದನ್ನು ಯೂಸ್ ಮಾಡ್ಬೋದು, ನೀವು ಚೆಕ್ ಮಾಡಬೇಕಾಗುತ್ತೆ. ಯಾಕೆಂದರೆ ಇನ್ನು ಈಗ ಇದು ಇನ್ಸ್ಟಾಲ್ ಈಗ ತಾನು ಇನ್ಸ್ಟಾಲ್ ಮಾಡೋದ್ರಿಂದ ಸದ್ಯಕ್ಕೆ ಸಂಪ್ ಮೋಟ್ರಲ್ಲಿ ನಾಲ್ಕು ಎಚ್ ಪಿ ಮೋಟ್ರಲ್ಲಿ ಮೂವತ್ತು ಸ್ಪ್ರಿಂಕ್ಲರ್ ಸ್ಪ್ರೇ ಆಗ್ತಾಯಿದೆ, ಅದನ್ನು ನೀವು ಗಮನಿಸ್ಬೋದು. ಇನ್ನು ಎಕ್ಸಾಕ್ಟಾಗಿ ಕಾಸ್ಟ್ ಹೇಳ್ಬೇಕಂದ್ರೆ ಪಿ ವಿ ಸಿ ಪೈಪು ಎಂಟು P V C pipe line ಬಿಟ್ಟು ನಮಗೆ ಆತ ಆಗಿರ್ತಕ್ಕಂಥ ಖರ್ಚು ಅಂದರೆ ಎಕ್ಸಾಕ್ಟಾಗಿ ನಿಮಗೆ ಹೇಳ್ತಾ ಇದ್ದೀನಿ, ತರ್ಟಿ ತೌಸಂಡ್ ರುಪೀಸ್ ಆಗಿದೆ. ತರ್ಟಿ ತೌಸಂಡ್ ರುಪೀಸ್ ಏನಕ್ಕೆ ಅಂದರೆ ಒಂದು ಪೀಸು ಒಂದು ಪೀಸ್ ನೋಡಿ, ಇದು ಈ ರೀತಿ ಕ ಸ್ಪ್ರಿಂಕ್ಲರ್ ಎಲ್ಲ ಇದು ಹಾಫ್ ರೌಂಡ್ ಬಂದು ನಮಗೆ ಸಿಕ್ಸ್ಟಿ ರುಪೀಸ್ ಎಕ್ಸ್ಟ್ರಾ ಕಾಸ್ಟ್ ಬೀಳುತ್ತೆ ಮಾಮೂಲಿ ಫುಲ್ ರೌಂಡ್ಗೆ. ಯಾಕೆಂದರೆ ಅದ್ರಲ್ಲಿ ಸ್ವಲ್ಪ ಸೆಟ್ಟಿಂಗ್ಸ್ ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇರುತ್ತೆ. ಇನ್ನು ಈ ಪಿನ್ನು, ಟ್ಯೂಬು, ಲ್ಯಾಟ್ರಲ್ಲು ಎಲ್ಲ ಸೇರಿ ಒಂದು ಎಕರೆಗೆ ಆಗಿರ್ತಕ್ಕಂಥ ಖರ್ಚು thirty thousand rupees. Piece P pin to pin extra piece ಎಲ್ಲನೂ ನಿಮಗೆ ಬಿಲ್ ಸಮೇತ ಇಲ್ಲಿ ಅಪ್ಡೇಟ್ ಮಾಡ್ತೀನಿ. ಪಿನ್ ಟು ಪಿನ್ ಪೈಪು ಏನು ರೇಟ್ ಬೀಳುತ್ತೆ, ಸ್ಪ್ರಿಂಕ್ಲರ್ ಏನು ರೇಟ್ ಬೀಳುತ್ತೆ, ಹಾಫ್ ರೌಂಡು, ಫುಲ್ ರೌಂಡು ಮತ್ತು ಲ್ಯಾಟ್ರಲ್ಲು ಪೀಸು ಎಲ್ಲ ಏನು ರೇಟ್ ಬೀಳುತ್ತೆ ಎಕ್ಸಾಕ್ಟಾಗಿ ನಿಮಗೆ ಇದರಲ್ಲಿ ಈ ವಿಡಿಯೋ ಎಂಡಲ್ಲಿ ಹಾಕಿರ್ತೀನಿ ಪ್ರೈಸ್ ಲಿಸ್ಟು, ಅದನ್ನು ನೀವು ಗಮನಿಸ್ಬೋದು. ಇನ್ನು ಇದನ್ನು ಪೈಪ್ಲೈನ್ ಮಾಡ್ಕೊಳ್ಬೇಕಾದ್ರೆ ನೀವು ಗಮನಿಸ್ಬೋದು. ಪೈಪ್ಲೈನ್ ಮಾಡ್ಬೇಕಂದ್ರೆ ಮುಖ್ಯ ವಿಚಾರ ಏನಂದರೆ ಪೈಪ್ಲೈನ್ ಮಾಡ್ಕೊತಕ್ಕಂಥದ್ದು ಈಗ ನೀವು ನೋಡ್ಬೋದು, ಮೇಯ್ನ್ ಪೈಪಿಂದ ಮೇಯ್ನ್ ಪೈಪಿಂದ ಒಂದು ಸಬ್ ಪೈಪ್ ತಗೊಂಡು ನಿಮ್ದು ಯಾವುದೇ ಮೇಯ್ನ್ ಪೈಪ್ ಈಗ ಮಾಮೂಲಿ ನೀರಾವರಿಗೆ ಇದು ಮಾಡಿರ್ತಕ್ಕಂಥದ್ದು ಇರುತ್ತಲ್ಲ ಪೈಪ್ಲೈನು, ಆ ಪೈಪ್ಲೈನಿಂದ ತ್ರೀ ತಗೊಂಡು ಒಂದು ಮೇನ್ ಪೈಪಲ್ಲಿ ಒಂದೂವರೆ ಇಂಚಲ್ಲಿ ಸಾಕಾಗುತ್ತೆ. ಎರಡು ಇಂಚು ಮೂರು ಇಂಚನ್ನು ಬೇಕಾಗಿರೋದಿಲ್ಲ, ಒಂದೂವರೆ ಇಂಚಲ್ಲೇ ಬೇಗ ನೀರು ಸಪ್ಲೈ ಆಗುತ್ತೆ. ಒಂದೂವರೆ ಇಂಚ್ ಪೈಪನ್ನು ತಗೊಳ್ಳಿ, ಆವಾಗ ನಿಮಗೆ ಮೂವತ್ತರಿಂದ ಮೂವತ್ತಡಿಗೆ ಎಷ್ಟು ಸ್ಪ್ರಿಂಕ್ಲರ್ ಕುತ್ಕೊಳ್ಳುತ್ತೆ ನೋಡಿಕೊಂಡು ಲೆಕ್ಕ ಹಾಕೊಂಡು ಮಾಡ್ಕೊಳ್ಳಿ. ಮತ್ತು ಇದು ಯಾವ್ಯಾವ ಬೆಳೆಗೆ ಅಂದರೆ ಆಲ್ಮೋಸ್ಟ್ ಎಲ್ಲ ಬೆಳೆಗಳಿಗೂ ಮಾಡ್ಬೋದು. ಇದು ನಾವು ರೋಸ್ಗೆ ಮಾಡಿರ್ತಕ್ಕಂಥ ಉದ್ದೇಶ ಏನು ಅಂದರೆ, ಈಗ ಬೇಸಿಗೆನಲ್ಲಿ ವಿಪರೀತ ಉಷ್ಣಾಂಶ ಹೆಚ್ಚಾಗಿರೋದ್ರಿಂದ ಟ್ರಿಪ್ಸ್ನ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ. ಆ ಟ್ರಿಪ್ಸ್ನ ಕಂಟ್ರೋಲ್ ಮಾಡೋದಕ್ಕೋಸ್ಕರ ಇದನ್ನು ಸ್ಪ್ರೇ ಮಾಡೋದಕ್ಕೆ, ಅಂದರೆ ಗಿಡನ ಕೂಲ್ ಮಾಡೋದಕ್ಕೆ ಮತ್ತು ಮಣ್ಣನ್ನು ತೋಟನ ಕೂಲ್ ಮಾಡೋದಕ್ಕೆ ಆ ಸ್ಪ್ರಿಂಕ್ಲರಲ್ಲಿ ನೀರು ಸ್ಪ್ರೇ ಮಾಡಿದ್ರೆ ಏನಾಗುತ್ತೆ ಅಂದರೆ, ಇದು ಟ್ರಿಪ್ಸು ಇರುತ್ತಲ್ವ, ಅದೇ ಎಗ್ಸು ಬ್ರೀಡ್ ಮಾಡೋದು ಮತ್ತು ಚಿಕ್ಕ ಚಿಕ್ಕ ಮರಿಗಳೆಲ್ಲ ಪ್ರೊಡಕ್ಷನ್ ಮಾಡೋದಕ್ಕೆ ಸ್ವಲ್ಪ ತೊಂದರೆ ಆಗುತ್ತೆ. ಆವಾಗ ನಮ್ಗೆ ಔಷಧಿನೆಲ್ಲ ಚೆನ್ನಾಗಿ ಕಂಟ್ರೋಲ್ ಬರುತ್ತೆ ಅನ್ನೋ ಉದ್ದೇಶದಿಂದ ಈ ರೋಸ್ಗೆ ಸ್ಪ್ರಿಂಕ್ಲರ್ irrigation ಮಾಡಿದ್ದೀವಿ. ಈಗ ಇನ್ನೂ ಫಸ್ಟ್ ಟೈಮ್, ಈಗ ಫಸ್ಟ್ ಡೇ ಸ್ಟಾರ್ಟ್ ಮಾಡಿರೋದು. ಇದರ ರಿಸಲ್ಟ್ ಬಂದಮೇಲೆ ಇನ್ನೂ ಅಪ್ಡೇಟ್ ವಿಡಿಯೋನ ನಮ್ಮ ವೀಕ್ಷಕರಿಗೋಸ್ಕರ ತಿಳಿಸ್ಕೊಡ್ತೀನಿ. ಈಗ ಸದ್ಯಕ್ಕೆ ಈ ಸ್ಪ್ರಿಂಕ್ಲರು ಒಂದು ಎಕರೆಗೆ ಮಾಡೋದಕ್ಕೆ ನಮಗೆ ಮೂವತ್ತು ಸಾವಿರ ಖರ್ಚು ಬಂದಿದೆ ಅಂತಲೇ ಹೇಳ್ಬೋದು. ನೆಟಾಫಿಮ್ ಸ್ಪ್ರಿಂಕ್ಲರ್ದು ಹೇಳಿದ್ದೆ ನಿಮಗೆ, ಅದು ಹೆಚ್ಚು ನಾಲ್ ಫಾರ್ಟಿ ತೌಸಂಡ್ ಅಂದರೆ ಒಂದು ಎಕರೆಯಲ್ಲಿ ಮಾಡೋದಕ್ಕೆ ಸ್ವಲ್ಪ ಸುಮಾರು ನಲ್ವತ್ತು ಸಾವಿರ ರೂಪಾಯಿಗಿಂತಲೂ ನಲ್ವತ್ತರಿಂದ ನಲ್ವತ್ತೈದು ಸಾವಿರ ರೂಪಾಯಿ ಖರ್ಚು ಬರುತ್ತೆ ಅಂತ ಹೇಳಿದ್ದೆ. ಇದರಲ್ಲಿ ಸ್ವಲ್ಪ ಕಾಸ್ಟ್ ಕಡಿಮೆ ಇದೆ ಮತ್ತು ಇದನ್ನು ಆಲ್ಮೋಸ್ಟ್ ಎಲ್ಲ ಬೆಳೆಗಳಿಗೂ ಯೂಸ್ ಮಾಡ್ಬೋದು. ನಿಮಗೆ ಸಾಕ್ಷಿಗೆ ಒಂದು ವಿಡಿಯೋನು ಇದರಲ್ಲಿ ಪ್ಲೇ ಮಾಡಿರ್ತೀನಿ, ಅದು ನೋಡ್ಬೋದು. ಕ್ಯಾರ farmers ಒಬ್ಬರು ಕ್ಯಾರೆಟ್ಗೆ ಅದನ್ನು ಯೂಸ್ ಮಾಡಿದ್ದಾರೆ, ಕ್ಯಾರೆಟನ್ನು ಬೆಳೆದಿದ್ದಾರೆ. ಈ ರೀತಿ ಕ್ಯಾರೆಟ್ನೇ ಬೆಳಿಬೋದು ಅಂದರೆ ಆಲ್ಮೋಸ್ಟ್ ಎಲ್ಲ ಬೆಳೆಗಳಿಗೂ ಬೆಳಿಬೋದು. ನೀವು ಏನಾದರೂ ರೋಸ್ ಗಿಡಗಳು ಏನಾದರೂ ರೋಸ್ ಬೆಳೆ ಏನಾದರೂ ಇದ್ದರೆ ಟ್ರಿಪ್ಸ್ನ ಕಂಟ್ರೋಲ್ ಮಾಡೋದಕ್ಕೋಸ್ಕರ ಈ ರೀತಿ ಮಾಡ್ಬೋದು ಅಂತ ನಾನು ಈ ವಿಡಿಯೋದ ಮುಖಾಂತರ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನೋಡಿದ್ರಲ್ಲ ನಮ್ಮ ವೀಕ್ಷಕರಿಗೋಸ್ಕರ ಈಗ ಮಾಮೂಲಿ ನೆಕ್ಸ್ಟ್ ಅಂದರೆ ಲಾಸ್ಟ್ ಟೈಮಲ್ಲಿ ನೆಟಾಫಿಮ್ ಸ್ಪ್ರಿಂಕ್ಲರ್ಗೆ ಖರ್ಚು ಎಷ್ಟು ಬರುತ್ತೆ ಅಂತ ಹೇಳಿದ್ದೆ. ಈ ಆದರೆ ಅದರಲ್ಲಿ ಸುಮಾರು ಕೆಲಸ ಇರುತ್ತೆ, ಅಂದರೆ ಅದನ್ನು ಇನ್ಸ್ಟಾಲ್ ಮಾಡೋದಕ್ಕೆ ಸುಮಾರು ಖರ್ಚೆಲ್ಲ ಅದರಲ್ಲಿ ಇನ್ಸ್ಟಾಲ್ ಮಾಡೋದಕ್ಕೆ ತುಂಬ ಪ್ರೊಸೀಜರು. ಇದು ಸಿಂಪಲ್ ಆಗಿ ಏನಿಲ್ಲ, ಒಂದು ಸ್ಪ್ರಿಂಕ್ಲರ್ ಒಂದು ಸೆಟ್ ತಗೊಂಡಿರ್ತಾರೆ, ಅದು ಚುಚ್ಚೋದು ಬರೀ ನಲ್ವತ್ತು ಪೀಸಲ್ಲಿ ನಲ್ವತ್ತು ಪೀಸ್ನ ನಾವು ಲ್ಯಾಟ್ರಲಲ್ಲಿ ಇನ್ಸ್ಟಾಲ್ ಮಾಡೋದು. ಅದರಲ್ಲಿ ಯೂಸ್ ಮಾಡ್ತಕ್ಕಂಥದ್ದು ಹೋಲು ಏನಂದರೆ ಸಿಕ್ಸ್ಟೀನ್ ಎಮ್ ಎಮ್ ಬಿಟ್ನ ಯೂಸ್ ಮಾಡಿರ್ತೀವಿ. ಸಿಕ್ಸ್ಟೀನ್ ಎಮ್ ಬಿಟ್ ಈಗ ನೋಡ್ಬೋದು, ಸಿಕ್ಸ್ಟೀನ್ ಎಮ್ ಬಿಟ್ನ ಯೂಸ್ ಮಾಡಿ ಆ ರಬ್ಬರ್ ಮಾಮೂಲಿ ಬ್ಲ್ಯಾಕ್ ಕಲರ್ ರಬ್ಬರ್ ಬರುತ್ತಲ್ವ, ಆ ರಬ್ಬರ್ನ ವಾಷರ್ನ ಹಾಕೋದು ಮತ್ತು ಅದನ್ನು ಪ್ರೆಸ್ ಮಾಡೋದು, ಇಷ್ಟೇ. ತುಂಬ ಈಸಿ ಇನ್ಸ್ಟಾಲ್ಮೆಂಟು. ಅಂದರೆ ಬೇಗ ನಾವು ಇನ್ಸ್ಟಾಲ್ ಮಾಡೋದು, ಖರ್ಚುನು ನೆಟಾಫಿಮ್ ಬಳಸ್ಕೊಂಡು ಇದ್ರಲ್ಲಿ ಹತ್ತು ಸಾವಿರ ರೂಪಾಯಿ ಖರ್ಚು ಕಡಿಮೆ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಇನ್ನೂ ಹೆಚ್ಚಿನ ವಿವರಗಳು ಏನಾದರೂ ನಿಮ್ಗೆ ಇದರಲ್ಲಿ ಬೇಕಾದರೆ ಕಾಮೆಂಟ್ ಮಾಡಿ, ಖಂಡಿತ ಇದರಲ್ಲಿ ತಿಳಿಸ್ಕೊಡ್ತೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ.